ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಉಚಿತವಾದ ಹೊಲಿಗೆ ಯಂತ್ರಕ್ಕೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು ಮತ್ತು ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಾನು ಮುಂದಿನ ಭಾಗದಲ್ಲಿ ಸ್ವತಃ ನೀವೇ ಕೂಡ ಸೇವಾ ಸಿಂಧು ಲಾಗಿನಲ್ಲಿ ಯಶಸ್ವಿಯಾಗಿ ಲಾಗಿನ್ ಮಾಡಿಕೊಂಡು ಫ್ರೀ ಹೊಲಿಗೆ ಯಂತ್ರಕ್ಕೆ, ಅದು ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿನ ಕೂಡ ಸಲ್ಲಿಸ್ಬೋದು. ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಸಾಧ್ಯವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ನೀವು ಈ ಒಂದು ಟೈಲರಿಂಗ್ ಮಿಷಿನ್ನ ಪಡ್ಕೋಬೇಕು ಅಂದರೆ ಮೊದಲಿಗೆ ನಿಮ್ಮ ಬಳಿ ಅನುಭವದ ಪ್ರಮಾಣ ಪತ್ರ, ಅಂದರೆ ಟೈಲರಿಂಗ್ ಮಾಡಿರೋದಕ್ಕೆ ನಿಮ್ಮ ಬಳಿ ತರಬೇತಿ ಪ್ರಮಾಣ ಪತ್ರ ಬೇಕಾಗಿರ್ತದೆ. ಈ ಒಂದು ಸರ್ಟಿಫಿಕೇಟು ನೀವೇನಾದರೂ ಆಫ್ಲೈನಲ್ಲಿ ಮಾಡಿಸ್ಕೋತೀನಿ ಅಂದರೆ ನಿಮಗೆ ಟ್ರೈನಿಂಗ್ನು ಕೂಡ ಕೊಡ್ತಾರೆ, ಹಾಗೆಯೇ ತುಂಬ ದಿನಗಳಾಗುತ್ತೆ, ಅಮೌಂಟು ಕೂಡ ತುಂಬ ಕಾಸ್ಟ್ಲಿ ಆಗಿರುತ್ತೆ. ಆದರೆ ನಮ್ಮ ಚಾನಲಲ್ಲಿ ನಾವೇ ಕೂಡ ಈ ಒಂದು ಟೈಲರಿಂಗ್ ಪ್ರಮಾಣ ಪತ್ರನ ನಮ್ಮ CSC centre ಕಡೆಯಿಂದ ಪ್ರೊವೈಡ್ ಮಾಡಿಕೊಡ್ತಾ ಇದ್ದೀವಿ. ತುಂಬ ಜನರಿಗೆ ಈ ವಾಟ್ಸಪ್ ಮುಖಾಂತರ ಎಲ್ಲ ದಾಖಲಾತಿಗಳನ್ನ ಕಳಿಸ್ಕೊಂಡು ನಾವೇ ಸರ್ಟಿಫಿಕೇಟ್ನ ಜನ್ರೇಟ್ ಮಾಡಿ ರೆಸಿಪ್ಟ್ ಸಮೇತವಾಗಿ ಅವ್ರಿಗೆ PDF ಮುಖಾಂತರ ಕೇವಲ 1 ಗಂಟೆಯಲ್ಲಿ ಕೂಡ ಅವ್ರಿಗೆ ಎಕ್ಸಾಮ್ನ ಪಾಸ್ ಮಾಡಿ ಕೊಟ್ಟು ಸರ್ಟಿಫಿಕೇಟ್ನು ಕೂಡ PDF ಮುಖಾಂತರ ಕಳಿಸ್ಕೊಡ್ತೀವಿ. ನಿಮಗೇನಾದರೂ ಈ ಒಂದು ಸರ್ಟಿಫಿಕೇಟು ಬೇಕಿತ್ತು ಅಂದರೆ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನೀವು ವಾಟ್ಸಪ್ ಮುಖಾಂತರ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಯಾರು ಕೂಡ ಕಾಲ್ ಮಾಡಬೇಡಿ, ಕೇವಲ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡ್ಬೋದು. ಈ ಸರ್ಟಿಫಿಕೇಟು ಪ್ರೈಸ್ ಬಂದು ನಾವು ವಾಟ್ಸಪ್ ಚಾಟಿಂಗೆಲ್ಲ ನಿಮಗೆ ತಿಳಿಸ್ಕೊಡ್ತೀವಿ, ತುಂಬ ಕಡಿಮೆ ಇರುತ್ತೆ. ರೆಸಿಪ್ಟು ಕೂಡ ಕೊಡ್ತೀವಿ, ಹಾಗೆಯೇ ಸರ್ಟಿಫಿಕೇಟ್ನು ಕೂಡ PDF ಮುಖಾಂತರ ನಿಮಗೆ ಸೆಂಡ್ ಮಾಡಿ ಕೊಡ್ತೀವಿ. ಹಾಗೆಯೇ ಯಾರೆಲ್ಲ ಗ್ರಾಮ ಒನ್ ಸೆಂಟರ್, ಕರ್ನಾಟಕ ಒನ್ ಸೆಂಟರ್ ಇದ್ದೀರಿ ಅವ್ರಿಗೆ ಈ ಒಂದು ಸರ್ಟಿಫಿಕೇಟ್ನ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಅದರಿಂದ CSC centre ಇರ್ತಕ್ಕಂಥವ್ರು ಈ ಒಂದು ಸರ್ಟಿಫಿಕೇಟ್ನ ಮಾಡಿಕೊಡ್ಬೋದು. ಒಂದು ವೇಳೆ ನೀವೇನಾದ್ರು ಗ್ರಾಮವನ್ನು ಸಂಚಾಲಕರಾಗಿದ್ದರೆ ನೀವು ಈ ಸರ್ಟಿಫಿಕೇಟ್ ಏನಾದರೂ ನಿಮ್ಮ ಕಸ್ಟಮರ್ ಕೇಳ್ತಾ ಇದ್ದರೆ ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡಿ, ನಾವು ಈ ಸರ್ಟಿಫಿಕೇಟ್ ಮಾಡಿ ನಿಮಗೆ ಕಳಿಸ್ಕೊಡ್ತೀವಿ. ತುಂಬ ಸರ್ಟಿಫಿಕೇಟ್ಗಳನ್ನ ನಾವು ಮಾಡಿ ಜೆನ್ಯೂನಾಗಿ ಕೂಡ ಕಸ್ಟಮರ್ಗೆ ಕಳಿಸ್ಕೊಟ್ಟಿರ್ತೀವಿ. ಸ್ನೇಹಿತರೆ, ಈ ರೀತಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ನೇಹಿತರೆ ಬನ್ನಿ ಮುಂದೆ ಅರ್ಜಿ ಹಾಕೋರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲಿಗೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಸೇವಾ ಸಿಂಧು ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಓಪನ್ ಆಗ್ತದೆ. ಫಸ್ಟ್ ಟೈಮ್ ನೀವು ಇಲ್ಲಿಗೆ ವಿಸಿಟ್ ಮಾಡ್ತಾ ಇದ್ದೀರಿ ಅಂದರೆ ಡೈರೆಕ್ಟಾಗಿ ಲಾಗಿನ್ ಮಾಡ್ಕೊಳ್ಳಿಕ್ಕಾಗಲ್ಲ, ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಕೆಳಗಡೆ ಬಂದು ಇಲ್ಲಿ ನ್ಯೂ ಯೂಸರ್ ಅಂತ ಇದೆ ನೋಡಿ ಆಪ್ಷನ್ನು, ಆಪ್ಷನ್ನ ಕ್ಲಿಕ್ ಮಾಡಿಕೊಂಡ್ರೆ ನೆಕ್ಸ್ಟ್ ಪೇಜು ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಹಾಕಿ ಕೆಳಗೆ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸನ್ನ ಫಿಲಪ್ ಮಾಡಿ ನೀವು ಇಲ್ಲಿ ನೆಕ್ಸ್ಟ್ ಅಂತ ಮಾಡಬೇಕಾಗುತ್ತೆ. ಅದಾದ ನಂತರ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಬಾಕ್ಸಲ್ಲಿ ಹಾಕಿ ಕಂಟಿನ್ಯೂ ಅಂತ ಮಾಡಬೇಕಾಗುತ್ತೆ. ನಂತರ ಪೇಜಲ್ಲಿ ಒಂದು 6 ಡಿಜಿಟು ಪಿನ್ನ ಸೆಟ್ ಮಾಡ್ಕೊಳ್ಳೋಕೆ ಕೇಳುತ್ತೆ. ಸೆಟ್ ಮಾಡ್ಕೊಂಡು ಕಂಟಿನ್ಯೂ ಅಂತ ಮಾಡಿ. ಮತ್ತೆ ನೆಕ್ಸ್ಟ್ ಪೇಜಲ್ಲಿ ಮತ್ತೆ ಒಂದು ಫೋನ್ ನಂಬರ್ ಕೇಳುತ್ತೆ. ಆ ಫೋನ್ ನಂಬರ್ ಹಾಕಿ ನೀವು ಇಲ್ಲಿ ನೆಕ್ಸ್ಟ್ ಅಂತ ಮಾಡಬೇಕಾಗುತ್ತೆ. ಇವಾಗ ಇಲ್ಲಿ ಕೊಟ್ಟಿರೋ ಮೊಬೈಲ್ಗೂ ಕೂಡ ಒಂದು OTP ಬರುತ್ತೆ. ಆ OTPನ ಆ ಬಾಕ್ಸಲ್ಲಿ ಹಾಕಿ ಕಂಟಿನ್ಯೂ ಅಂತ ಮಾಡಬೇಕಾಗುತ್ತೆ. ನಂತರ ಸ್ನೇಹಿತರೆ, ಡಿಜಿ ಲಾಕರ್ಗೆ ನಿಮ್ಮ ಪರ್ಮಿಷನ್ನ ಕೇಳುತ್ತೆ, ಇಲ್ಲಿ ಅಲೋ ಅಂತ ಮಾಡಬೇಕಾಗುತ್ತೆ. ಅಲೋ ಅಂತ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಪೇಜು ರಿಜಿಸ್ಟ್ರೇಷನ್ ಪೇಜು ಮತ್ತೆ ಒಂದು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ನಿಮ್ಮ ಫೋನ್ ನಂಬರ್ನ ಹಾಕಬೇಕಾಗತ್ತೆ. ಅಂದರೆ ಸೇವಾ ಸಿಂಧು ಲಾಗಿನ್ಗೆ ಯಾವಾಗಲೂ ಕೊಡದೇ ಇರ್ತಕ್ಕಂಥ ಹೊಸ ಫೋನ್ ನಂಬರ್ನ ನೀವು ಇಲ್ಲಿ ಕೊಡಬೇಕಾಗತ್ತೆ. ಅದಾದ ನಂತರ ಕೆಳಗಡೆ ಬಂದು ಇಲ್ಲಿ ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕು. ಎಕ್ಸಾಂಪಲ್ಗೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ಆ ರೀತಿ ಒಂದು ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ಅದಾದ ನಂತರ ಕೆಳಗಡೆ ಕಾಣ್ತಿರೋ ಕ್ಯಾಪ್ಸನ್ನ ಫಿಲಪ್ ಮಾಡಿ ನೀವು ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮಗೆ ಈ ರೀತಿ ಒಂದು ವೆರಿಫಿಕೇಷನ್ ಅಂತ ಪಾಪಪ್ ಬರುತ್ತೆ, ಓಕೆ ಅಂತ ಮಾಡಿ.
ನೀವು ಅಲ್ಲಿ ರಿಜಿಸ್ಟ್ರೇಷನ್ ಪೇಜಲ್ಲಿ ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಅಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ನೀವು ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡ್ತು ಅಂದರೆ "You have a successfully registered in Seva Sindhu" ಅಂತ ಬರುತ್ತೆ. ಓಕೆ ಅಂತ ಮಾಡಿ. ನಂತರ ನೀವು ಮೇನ್ ಪೇಜ್ಗೆ ಬರಬೇಕಾಗತ್ತೆ. ಅಲ್ಲಿ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ ಕೊಟ್ಟಿರ್ತೀರಲ್ಲ ಫೋನ್ ನಂಬರು ಮತ್ತು ಅಲ್ಲಿ ಪಾಸ್ವರ್ಡು. ಒಂದು ವೇಳೆ ಪಾಸ್ವರ್ಡ್ ಇಲ್ಲ ಅಂತ ಅಂದರೆ ನೀವು ಅಲ್ಲಿ OTP ಮುಖಾಂತರನೂ ಕೂಡ ನೀವು ಇಲ್ಲಿ ಲಾಗಿನ್ ಮಾಡ್ಕೋಬೋದು. ನಾನು OTPನ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. OTP ಬಂದ ನಂತರ ಅಲ್ಲಿ ಕೆಳಗೆ ಕಾಣ್ತಿರೋ ಬಾಕ್ಸ್ಗೆ ನಿಮ್ಮ OTPನ ಹಾಕಿ, ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನು ಫಿಲಪ್ ಮಾಡಿ ನೀವು ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಓಪನ್ ಆಗ್ತದೆ. ಸ್ನೇಹಿತರೆ, ನೀವು ಅಪ್ಲೈ ಮಾಡಬೇಕು ಅಂದರೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಮೇಲ್ಗಡೆ ಅಪ್ಲೈ ಫಾರ್ ಸರ್ವಿಸಸ್ ಅನ್ನೋ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನಂತರ ವ್ಯೂ ಆಲ್ ಅವೈಲಬಲ್ ಸರ್ವಿಸ್ ಅನ್ನೋ ನೆಕ್ಸ್ಟ್ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮಗೆ ಈ ಕಡೆ ರೈಟ್ ಸೈಡಲ್ಲಿ ಸರ್ಚ್ ಬಾರ್ಗೆ ಬಂದು
ಅಲ್ಲಿ ಟೈಪ್ ಮಾಡಬೇಕು ನೀವು ಸ್ವಿಂಗ್ ಅಂತ, SEWING swing ಅಂತ ಟೈಪ್ ಮಾಡಿ. ಅಲ್ಲಿ ಮೂರು ಆಪ್ಷನ್ಗಳು ಓಪನ್ ಆಗ್ತವೆ. ಇಲ್ಲಿ ಮಾರಾಟ ಅಭಿವೃದ್ಧಿ ನಿಗಮ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಡಿ. ಮೇಲ್ಗಡೆ Distribution of electric sewing machine ಅಂತ ಇದೆ ನೋಡಿ, ಫಸ್ಟ್ ಆಪ್ಷನು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪೇಜು ನಿಮಗೆ 2025-26ನೇ ಸಾಲಿನ ವೃತ್ತಿಪರ ಕುಶಲಕರ್ಮಿಗಳಿಗೆ ವಿದ್ಯುತ್ ಚಾಲಿತ ಪ್ರಮಾಣ ಪತ್ರಕ್ಕೆ ಅರ್ಜಿ ಅಂತ ಈ ರೀತಿಯಾದ ಫಾರ್ಮೆಟ್ ಓಪನ್ ಆಗ್ತದೆ. ನೀವಿಲ್ಲಿ ಅರ್ಜಿ ಹಾಕೋಕ್ಕಿಂತ ಮೊದಲು ಅರ್ಜಿದಾರರು ಪ್ರಮುಖ ಸೂಚನೆಗಳು ಅಂತ ಕೆಲವು ಸೂಚನೆಗಳು, ರಿಸ್ಟ್ರಿಕ್ಷನ್ಗಳು ಇಲ್ಲಿ ನೋಡ್ಬೋದು. ನೀವು ಪ್ರತಿಯೊಂದನ್ನು ಕೂಡ ನಿಮ್ಮ ಬಳಿ ಇಟ್ಕೊಂಡು ಆ ನಂತರ ಅರ್ಜಿನ ಹಾಕಬೇಕಾಗ್ತದೆ. ನಿಮ್ಮ ಬಳಿ ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ ಇರಬೇಕು, ಜನ್ಮ ದಿನಾಂಕ ನಮೂದಿಸಿರುವ ದಾಖಲಾತಿ, ಅಂದರೆ ನೀವೇನೋ ಸ್ಕೂಲು ಸರ್ಟಿಫಿಕೇಟು ನಿಮ್ಮ ಬಳಿ ಇರಬೇಕಾಗ್ತದೆ. ಶೈಕ್ಷಣಿಕ ಅರ್ಹತೆ ಅಥವಾ ವರ್ಗಾವಣೆ ಪ್ರಮಾಣ ಪತ್ರ, ಅಂಕಪಟ್ಟಿ ಅಂತ ಕೇಳ್ತಾರೆ. ಮುಂದೆ ನಾವು ವಿದ್ಯಾಭ್ಯಾಸ ಇಲ್ಲ ಅಂದರೂ ಕೂಡ ಕನಿಷ್ಠ 8ನೇ ಕ್ಲಾಸ್ ಪಾಸ್ ಆಗಿದ್ರು ಕೂಡ ಅರ್ಜಿನ ಹಾಕ್ಬೋದು. ನಿಮ್ಮ ಬಳಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರಾಗಿದ್ದರೆ ಜಾತಿ ಪ್ರಮಾಣ ಬೇಕಾಗ್ತದೆ, ಪಡಿತರ ಚೀಟಿ ಬೇಕಾಗ್ತದೆ, ಮತದಾರರ ಗುರುತಿನ ಚೀಟಿ ಬೇಕಾಗ್ತದೆ. ಆಯಾ ಗ್ರಾಮ ಪಂಚಾಯತಿಯಿಂದ ಈ ರೀತಿಯಾದಂಥ ವೃತ್ತಿ ದೃಢೀಕರಣ ಪತ್ರ ಅಂತ PDO ಬಳಿ ಸೈನ ಹಾಕ್ಸ್ಕೊಬರ್ಬೇಕಾಗ್ತದೆ. ಈ ಒಂದು ಪ್ರಮಾಣ ಪತ್ರ ನಿಮ್ಮ ಬಳಿ ಇರಬೇಕಾಗ್ತದೆ. ಜೆರಾಕ್ಸ್ ಸ್ಟೋರಲ್ಲಿ ಸಿಗುತ್ತೆ. ಸಿಗಲಿಲ್ಲ ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, PDFನ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತೊಗೋಬೋದು, ಬಳಕೆ ಮಾಡ್ಕೋಬೋದು. ಹಾಗೆಯೇ ಸ್ನೇಹಿತರೆ, ನೀವಿಲ್ಲಿ ಕೆಳಗಡೆ ಸರ್ಕಾರಿ ನೌಕರರು ಆಗಿಲ್ಲದೆ ಇದ್ದವ್ರು ಮಾತ್ರ ಈ ಒಂದು ಅರ್ಜಿಗೆ, ಅಂದರೆ ಈ ಒಂದು ಸೌಲಭ್ಯಕ್ಕೆ ಅರ್ಜಿನ ಹಾಕ್ಬೋದು. ಅದಕ್ಕೂ ಮೊದಲು ನಿಮ್ಮ ಬಳಿ ಈ ರೀತಿ ಒಂದು ಸರ್ಟಿಫಿಕೇಟ್ ಬೇಕಾಗ್ತದೆ. ವೃತ್ತಿ ಕೌಶಲ್ಯ ಇರ್ತಕ್ಕಂಥ ಒಂದು ಅನುಭವದ ಪ್ರಮಾಣ ಪತ್ರ ನಿಮ್ಮ ಬಳಿ ಬೇಕಾಗ್ತದೆ. ಈ ಸರ್ಟಿಫಿಕೇಟು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ಮೊದಲೇ ತಿಳಿಸಿದ್ದೀನಿ. ನಾವೇ ಕೂಡ ಮಾಡ್ಕೊಡ್ತೀವಿ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಂತರ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬನ್ನಿ. ಇಲ್ಲಿ ಅರ್ಜಿ ಸಲ್ಲಿಸುತ್ತಿರುವ ಜಿಲ್ಲೆಯ ಹೆಸರು, ಎಲ್ಲ ಜಿಲ್ಲೆಯವರು ಹಾಕ್ಲಿಕ್ಕಾಗಲ್ಲ. ಕಳೆದ ತಿಂಗಳು ಕೋಲಾರ ಇತ್ತು, ಇವಾಗ ಬಳ್ಳಾರಿ ಜಿಲ್ಲೆಯವರು ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು. 20-2-2026ರ ತನಕ ಈ ಒಂದು ಅರ್ಜಿ ರನ್ನಿಂಗ್ ಇರುತ್ತೆ. ಅಲ್ಲೇ ತನಕನೂ ಕೂಡ ಬಳ್ಳಾರಿ ಜಿಲ್ಲೆಯವರು ಅರ್ಜಿನ ಹಾಕ್ಬೋದು. ಸ್ನೇಹಿತರ, ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಕೆಳಗೆ ತಾಲೂಕಿನ ಹೆಸರು ಅಂತ ಕೇಳುತ್ತೆ. ಅಲ್ಲಿ ಸೆಲೆಕ್ಟ್ ಅಂತ ಮಾಡ್ತು ಅಂದರೆ ಬಳ್ಳಾರಿಯಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕುಗಳ ಲಿಸ್ಟ್ಗಳು ಕೂಡ ಅಲ್ಲಿ ಓಪನ್ ಆಗ್ತವೆ. ನೀವೊಂದು ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅರ್ಜಿದಾರರ ಗ್ರಾಮ ಪಂಚಾಯತಿ ಹೆಸರು ಅಂತ ಕೇಳುತ್ತೆ. ಆ ಕಾಲಮ್ಗೆ ಗ್ರಾಮ ಪಂಚಾಯತಿ ಹೆಸರನ್ನ ಹಾಕಿ.
ಅರ್ಜಿದಾರರ ಗ್ರಾಮದ ಹೆಸರು ಕೇಳುತ್ತೆ, ಆ ಗ್ರಾಮದ ಹೆಸರನ್ನ ಹಾಕಿ. ಅರ್ಜಿದಾರರ ಹೆಸರನ್ನ ಕೇಳುತ್ತೆ, ಆ ಕಾಲಮ್ಗೆ ಅರ್ಜಿದಾರರ ಹೆಸರನ್ನ ಹಾಕಬೇಕು. ತಂದೆ ತಾಯಿ ಅಥವಾ ಗಂಡನ ಹೆಸರು, ಮದುವೆ ಆಗಿದ್ದರೆ ಗಂಡನ ಹೆಸರು ಹಾಕಿ, ಮದುವೆ ಆಗಿಲ್ಲ ಅಂದರೆ ತಂದೆ ಹೆಸರು ಹಾಕಬೇಕಾಗ್ತದೆ. ಇಲ್ಲಿ ಆಪ್ಷನಲ್ ಆಗಿ ಹೆಣ್ಣು ಅಂತ ಒಂದು ಸೆಲೆಕ್ಟ್ ಆಗಿರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಜಾತಿ ಪ್ರವರ್ಗ ಅಂತ ಕೇಳುತ್ತೆ. ಇಲ್ಲಿ ಸಾಮಾನ್ಯ, SC ST ಮೂರು ವರ್ಗ ಇದೆ. ನೀವು SC ST ಅಲ್ಲ ಅಂದರೆ ಎಲ್ಲ ಕೂಡ ಸಾಮಾನ್ಯಕ್ಕೆ ಬರ್ತೀರಾ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಪತ್ರ ವ್ಯವಹಾರಕ್ಕಾಗಿ ವಿವರಗಳು, ಇಲ್ಲಿ ನಿಮ್ಮ ಫೋನ್ ನಂಬರ್ನ ಹಾಕಬೇಕು, ಹಾಗೆಯೇ ಇಮೇಲ್ IDನೂ ಕೂಡ ಹಾಕಬೇಕು. ನಂತರ ಬಂದು ರಾಜ್ಯದ ಹೆಸರು, ಅಲ್ಲಿ ನಿಮ್ಮ ರಾಜ್ಯದ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ನಿಮ್ಮ ಕೆಳಗಡೆ ಬಂದು ಜಿಲ್ಲೆಯ ಹೆಸರನ್ನ ಕೇಳುತ್ತೆ, ಈ ಲಿಸ್ಟಿಂದ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಸಂಪೂರ್ಣ ಮನೆ ವಿಳಾಸ, ನಿಮ್ಮ ವಿಲೇಜು, ಪೋಸ್ಟು, ತಾಲೂಕು, ಹೋಬಳಿ ಎಲ್ಲನೂ ಕೂಡ ಅಲ್ಲಿ ಈ ಒಂದು ಮೂರು ಕಾಲಮ್ಗಳಿಗೆ ಹಾಕಬೇಕಾಗ್ತದೆ. ಕೆಳಗಡೆ ಬಂದು ನಿಮ್ಮ ಪಿನ್ ಕೋಡ್ನ ಹಾಕಿ. ನಂತರ ವಿದ್ಯಾರ್ಹತೆ ಅಂತ ಕೇಳುತ್ತೆ. ಇಲ್ಲಿ ಬಂದು ಮಿನಿಮಮ್ಮು 8ನೇ ತರಗತಿ ನೀವು ಪಾಸ್ ಆಗಿರಬೇಕಾಗ್ತದೆ. ಇದು ಕೋಲಾರ ಜಿಲ್ಲೆಯವ್ರಿಗೆ 8ನೇ ಕ್ಲಾಸ್ ಅಂತ ಇತ್ತು. ಈಗ ಬಳ್ಳಾರಿ ಜಿಲ್ಲೆಯವ್ರಿಗೆ ಓಪನ್ ಆಗಿದೆಯಲ್ಲ, ಅಲ್ಲಿ ಯಾವುದೇ ವಿದ್ಯಾಭ್ಯಾಸ ಇಲ್ಲ ಅನ್ನೋ ಒಂದು ಆಪ್ಷನ್ ಕೂಡ ಓಪನ್ ಆಗಿದೆ. ವಿದ್ಯಾಭ್ಯಾಸ ಇಲ್ಲ ಅಂದರೂ ಕೂಡ ಈ ಒಂದು ಸ್ಕೀಮ್ಗೆ ಅರ್ಜಿನ ಹಾಕ್ಬೋದು.
ನಂತರ ಕೆಳಗಡೆ ಬಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಿಂದ ಸೀಲು ಸಿಗ್ನೇಚರ್ ಹಾಕ್ಸ್ಕೊಂಡು ಒಂದು ಫಾರಮ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಹಾಗೆಯೇ ನಿಮ್ಮ ಬಳಿ ನೀವು ಕಸೂತಿ ಮಾಡಿರ್ತಕ್ಕಂಥ ಪ್ರಮಾಣ ಪತ್ರ, ಅಂದರೆ ಟೈಲರಿಂಗ್ ಮಾಡಿರ್ತಕ್ಕಂಥ ಪ್ರಮಾಣ ಪತ್ರ, ನಿಮಗೆ ತರಬೇತಿ ಪ್ರಮಾಣ ಪತ್ರ ಕೇಳ್ತಾರೆ. ಆ ಒಂದು ತರಬೇತಿ ಪ್ರಮಾಣ ಪತ್ರನ ನೀವು ಮುಂದೆ ಅಪ್ಲೋಡ್ ಮಾಡಬೇಕಾಗತ್ತೆ. ಅದರಿಂದ ಆ ಒಂದು ಪ್ರಮಾಣ ಪತ್ರನ ನೀವು ನಿಮ್ಮ ಬಳಿ ಇರಬೇಕಾಗ್ತದೆ.
ಸ್ನೇಹಿತರೆ, ಈಗ ನೀವು ನಿಮ್ಮ ಬಳಿ ಪ್ರಮಾಣ ಪತ್ರ ಇದೆ ಅಂತ ಅನ್ನೋದಕ್ಕೆ ಎಸ್ ಅಂತ ಮಾಡಿ ಕೆಳಗೆ ಕಾಣ್ತಾ ಇರೋ ಟರ್ಮ್ ಅಂಡ್ ಕಂಡೀಷನ್ ಬಾಕ್ಸ್ನ ಕ್ಲಿಕ್ ಮಾಡಿ ಇಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ನ ಹಾಕಿ ಸಬ್ಮಿಟ್ ಅಂತ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜಲ್ಲಿ ಈ ರೀತಿಯಾದಂಥ ಪ್ರಿವ್ಯೂ ಓಪನ್ ಆಗ್ತದೆ. ನೀವು ಫಿಲಪ್ ಮಾಡಿರ್ತಕ್ಕಂಥದ್ದು ಎಲ್ಲ ಕರೆಕ್ಟ್ ಇದೆ ಒಂದ್ಸರಿ ನೋಡ್ಕೊಂಡು ಕೆಳಗಡೆ ಅಟ್ಯಾಚ್ ಅನಕ್ಸರ್ ಅಂತ ಒಂದು ಬಾಕ್ಸ್ ಕಾಣ್ತಾ ಇದೆ, ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಒಂದು ವೇಳೆ ತಪ್ಪಾಗಿತ್ತು ಅಂದರೆ ಎಡಿಟ್ ಕೂಡ ಮಾಡ್ಬೋದು, ಪಕ್ಕದಲ್ಲಿದೆ. ನನಗೆ ಎಲ್ಲ ಕರೆಕ್ಟ್ ಇದೆ, ಅಟ್ಯಾಚ್ ಅನಕ್ಸರ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಕೆಲವು ಡಾಕ್ಯುಮೆಂಟ್ಸ್ಗಳನ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಸೆಲೆಕ್ಟ್ ಇಲ್ಲಿ ಪಾಸ್ಪೋರ್ಟ್ ಅಂತ ಕೇಳುತ್ತೆ. ನಿಮ್ಮ ಭಾವಚಿತ್ರನ ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು, ಅದನ್ನು ಅಪ್ಲೋಡ್ ಮಾಡಬೇಕು. ಇದು 25 KB ಒಳಗಿರಬೇಕಾಗಿರೋದ್ರಿಂದ ನೀವು ಅದನ್ನು ರೀಸೈಜ್ ಮಾಡಿ ಅಪ್ಲೋಡ್ ಮಾಡಿ. ಹಾಗೆಯೇ ಇಲ್ಲಿ ಜನ್ಮ ದಿನಾಂಕಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ದಾಖಲಾತಿ ಅಂತ ಕೇಳುತ್ತೆ, ವರ್ಗಾವಣೆ ಪ್ರಮಾಣ ಪತ್ರ ಅಂತ. ನಿಮ್ಮದು ಮಾರ್ಕ್ಸ್ ಕಾರ್ಡ್ ಇದ್ದರೆ ಅಪ್ಲೋಡ್ ಮಾಡಿ, ಇಲ್ಲ ಅಂತ ಅಂದರೆ ಇಲ್ಲಿ ನಿಮ್ಮದು ಸ್ಕೂಲ್ TC ಇದ್ದರೂ ಕೂಡ ಅಪ್ಲೋಡ್ ಮಾಡ್ಬೋದು. ಹಾಗೆಯೇ ಜಾತಿ ಪ್ರಮಾಣ ಪತ್ರ ಅಂತ ಕೇಳುತ್ತೆ. ಇಲ್ಲಿ ಆಲ್ ಕಂಪಲ್ಸರಿ ಸ್ಟಾರ್ ಮಾರ್ಕ್ ಇರೋದ್ರಿಂದ ಎಲ್ಲ ಕೂಡ ಅಪ್ಲೋಡ್ ಮಾಡಬೇಕಾಗತ್ತೆ. ನೀವು SC ST ಆಗಿತ್ತು ಅಂದರೂ ಕೂಡ ಅಪ್ಲೋಡ್ ಮಾಡಬೇಕು, OBC ಆಗಿದ್ದರೂ ಕೂಡ ಅಪ್ಲೋಡ್ ಮಾಡಬೇಕಾಗತ್ತೆ. ನಂತರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಿಂದ ನೀವು ಅಲ್ಲಿ ಸೀಲ್ ಆ್ಯಂಡ್ ಸಿಗ್ನೇಚರ್ ಮಾಡಿಸ್ಕೊಂಬಂದಿರ್ತಕ್ಕಂಥ ಈ ಒಂದು ಫಾರ್ಮೇಟ ನೀವೆಲ್ಲ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ಪಡಿತರ ಚೀಟಿ ಅಥವಾ ರೇಷನ್ ಕಾರ್ಡ್ನ ಇದನ್ನು ಕೂಡ PDF ನೀವು ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ನಂತರ ಸ್ನೇಹಿತರೆ, ಹೊಲಿಗೆ ತರಬೇತಿ ಪ್ರಮಾಣ ಪಡೆದ ನೀವು ಇಲ್ಲಿ ಪ್ರಮಾಣ ಪತ್ರನೂ ಕೂಡ ಸೇಮ್ ಅದೇ ರೀತಿ PDF ನೀವು ಕನ್ವರ್ಟ್ ಮಾಡಿ ಇಲ್ಲಿ ಚೂಸ್ ಫೈಲ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಆದಾಯ ದೃಢೀಕರಣ ಪತ್ರ ಕೂಡ ನಿಮ್ಮ ಬಳಿ ಕ್ಯಾಶ್ ಆ್ಯಂಡ್ ಇನ್ಕಮ್ ಎರಡನ್ನೂ ಕೂಡ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿದ ನಂತರ ಎಲ್ಲ ಕೂಡ ಅಪ್ಲೋಡ್ ಆದ ನಂತರ ಕೆಳಗಡೆ ಬಂದು ಸೇವ್ ಆ್ಯಂಡ್ ಅನಕ್ಸರ್ ಅಂತ ಒಂದು ಬಟನ್ ಕಾಣ್ತಾ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮ್ಮ ಅರ್ಜಿ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗುತ್ತೆ. ಅದನ್ನು ನೀವು ಪ್ರಿಂಟ್ ತಗೊಂಡು ಸಂಬಂಧಪಟ್ಟ ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ಈ ಒಂದು ಫಾರ್ಮೆಟನ್ನು ನೀವು ಅಲ್ಲಿ ಕೊಡಬೇಕಾಗ್ತದೆ. ನಿಮ್ಮ ಲೀಸ್ಟ್ ಏನಾದರೂ ಸೆಲೆಕ್ಟ್ ಆಗಿತ್ತು ಅಂದರೆ ಪಂಚಾಯತಿಯಿಂದ ನಿಮಗೆ ಕಾಲ್ ಬರುತ್ತೆ. ನಿಮಗೆ ಸಂಬಂಧಪಟ್ಟ ದಿನದಂದು ನಿಮಗೆ ಉಚಿತವಾದ ಹೊಲಿಗೆ ಯಂತ್ರನ ವಿತರಣೆ ಮಾಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಮನೆಯಲ್ಲೇ ಕೂತು ನಿಮಗೆ ಉಚಿತವಾದ ಟೈಲರಿಂಗ್ಸ್ ಮಿಷಿನ್ಗೆ ನೀವು ಅಪ್ಲೈ ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ.
ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.